ಹಾಯ್ ಅಣ್ಣ, ಊಟ ಆಯಿತು, ನಿಮ್ದಾಯ್ತಾ? ಈಗ ಜಸ್ಟ್ ಊಟ ಮಾಡಿದ್ವಿ ನೋಡ್ರಿ. ಊಟ ಮಾಡಿ ಲೈವ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ನಿಮ್ಮದು ಊಟ ಆಯಿತಾ? ಏನು ಊಟ ಮಾಡಿದ್ರಿ? ನಮ್ಮದು ಊಟ ಆಯಿತು. ನೀವು ಬೇಜಾರು, ಅದಕ್ಕೆ ಮಾಡಬೇಕು ಅಂತ ನಾನು ಅನ್ಕೊತೇನೆ. ಅಡುಗೆ ವಿಡಿಯೋಗಳು, ಅಡುಗೆದು ಓಡೋದಿಲ್ಲ ಅಂತ ನನಗೆ ಹಂಗೆ ಅನಿಸುತ್ತೆ. ಏನು ಮಾಡೋದು ನೋಡೋಣ, ಮುಂದೆ ಒಂದೆರಡು ದಿನ ಹೋಗಲಿ ಅಂತ. ಹಾಗಲಕಾಯಿ ಗೊಜ್ಜು, ಹೆಸ್ರು ಕಾಳು ಪಲ್ಯ, ಕೆನೆ ಮೊಸರು. ಓ, ರೊಟ್ಟಿ ಜೊತೆಗೆ ಇವೆಲ್ಲ.
ಮತ್ತೆ ಅಣ್ಣ, ಏನು ಸಮಾಚಾರ? ನಿಮ್ಮೂರಲ್ಲಿ ಮಳೆ ಬಂತಾ ಏನು? ಮಧ್ಯಾಹ್ನ ಫುಲ್ ಮಳೆ ಅಂದರೆ ಮಳೆ ಇಲ್ಲಿ ನಮ್ಮೂರಲ್ಲಿ. ಈಗಲೂ ಅಷ್ಟೇ ಫುಲ್ ಚಳಿ ಚಳಿ, ಮೋಡ ಫುಲ್ ಮೋಡ ಹಾಕ್ಬಿಟ್ಟೈತೆ. ನಿಮ್ಮೂರಲ್ಲಿ ಮಳೆನಾ? ತಂಗಿ, ನೀವು ಟೈಲರಿಂಗ್ ಮಾಡ್ತೀರಾ ತಂಗಿ? ಅಂದರೆ ನಾನು ಎಲ್ಲೂ ಕಲಿಯೋಕ್ಕೆ ಹೋಗಿಲ್ಲ, ಹಿಂಗೆ ಯೂಟ್ಯೂಬ್ ನೋಡ್ಕೊಂಬಿಟ್ಟು ಬ್ಲೌಸು ಅದು ಇದು ನನ್ನ ನನ್ನ ಅಷ್ಟೇ ಹೊಲ್ಕೊತೇನೆ ನಾನು, ಬೇರೆಯವ್ರದ್ದು ಹೊಲ್ದಿಲ್ಲ. ಎಲ್ಲೂ ಕಲಿಯೋಕ್ಕೆ ಹೋಗಿಲ್ಲ ಅಣ್ಣ. ಕಲಿಯೋಕ್ಕೆ ಹೋದರೆ ಈಗ ಎರಡು ಸಾವಿರ ಮೂರು ಸಾವಿರ ಕೇಳ್ತಾ ಇದ್ದಾರೆ ಕೆ ಕಲಿಯೋಕ್ಕೆ, ಟೈಲರಿಂಗ್ ಕಲಿಯೋಕ್ಕೆ. ಫ್ರೀ ಕಲಿಸ್ತಾರಂತೆ. ಫ್ರೀ ಕಲ್ಸೋಕ್ಕೆ ಹೋಗೋಣ ಯಾರಿಗಾರ ಕೇಳಿಬಿಟ್ಟು ಅಂತಂದರೆ, ಫ್ರೀ ಕಲಿಸಿದ್ರು ಎಸ್ ಎಲ್ ಸಿ ಆಗಿರ್ಬೇಕಂತೆ. ಮಾಡೋಣ, ಅದೇನೇನೋ ಸರ್ಟಿಫಿಕೇಟು ಅವು ಇವು ಕೊಡ್ತಾರೆ, ಎಸ್ ಎಲ್ ಸಿ ಆಗಿರ್ಬೇಕು ಅಂತಾರೆ. ದುಡ್ಡು ಕೊಟ್ಟು ಕಲಿಯೋಣ ಅಂದರೆ ದುಡ್ಡು ಬೇಕಲ್ಲ ನನಗೆ. ನಮ್ಮಲ್ಲಿ ಮಳೆ ಇಲ್ಲ ತಂಗಿ. ಅಯ್ಯೋ, ಇಲ್ಲಿ ಸಖತ್ತು ಮಳೆ. ಮಧ್ಯಾಹ್ನ ಅಂತೂ ಗುಡುಗು ಮಳೆ, ಅಷ್ಟು ಮಳೆ. ನಿನ್ನೆ ರಾತ್ರಿನೂ ಸಖತ್ತು ಮಳೆ, ಈಗ ಹಂಗೆ ಆಕೈತೆ. ಹಾಗಾದರೆ ನಿಮಗೆ ಕಾರ್ಮಿಕ ಇಲಾಖೆಯಿಂದ ಒಂದು ಕಾರ್ಡ್ ಮಾಡಿಸಿ. ರೇಷನ್ ಕಾರ್ಡ್ ಬೇಕಲ್ಲಣ್ಣ ಅವೆಲ್ಲ ಮಾಡ್ಸೋಕ್ಕೆ. ನಮ್ಮದು ರೇಷನ್ ಕಾರ್ಡ್ ಬೇರೆ ಇಲ್ಲ, ರೇಷನ್ ಕಾರ್ಡ್ ಮಾಡಿಸ್ಬೇಕು. ನನಗೆ ಎರಡು ಸಾವಿರ ರೂಪಾಯಿ ಬರಲ್ಲ. ನಾನು ಎರಡು ಸಾವಿರ ರೂಪಾಯಿನೂ ಮಾಡಿಸಿಲ್ಲ. ಎರಡು ಸಾವಿರ ಮಾಡಿಸೋಕ್ಕೂ ಅದು ತಿಂಗಳ ಎರಡು ಸಾವಿರ ಬೀಳುತ್ತಲ್ಲ, ಅದು ಸತ್ಗೂ ಇಲ್ಲ ನನಗೆ. ಏನಪ್ಪ ಅಂದರೆ ಅದು ರೇಷನ್ ಕಾರ್ಡ್ ಇದ್ದರೆ ಅಷ್ಟೇ ಬರೋದಂತೆ. ಅದಕ್ಕೆ ರೇಷನ್ ಕಾರ್ಡ್ ಎರಡು ಮೂರು ಸಲ ಅರ್ಜಿ ಹಾಕಿದ್ರೂ ಅದು ಯಾಕೋ ಅರ್ಜಿ ಬಾಡಿಗೆ ಮನೆ ಮತ್ತು ಈ ಊರು ಈ ನಗರ ಆ ನಗರ ಅಂತ ಹೋಗ್ತಾ ಇದ್ದು ಯಾರು ಬಾ ಅದು ನಮಗೆ ಆಗಲೇ ಇಲ್ಲ. ಏನು ಮಾಡೋದೋ ಏನೋ, ನಮ್ಮದೆಂಥ ಹಣೆಬರ ಬಂದ್ಬಿಟ್ಟಿತ್ತು ಅನ್ನಿಸುತ್ತೆ ಒಂದೊಂದು ಸಲ. ಇದರಿಂದಾದ್ರೂ ಏನೋ ಒಂದು ದುಡಿಮೆ ಆಗುತ್ತೆ ಅಂತ ನಾನು ಯಾರ್ದೋ ಹೇಳಿದ ಮಾತು ಕೇಳಿಬಿಟ್ಟು ಮಾಡಿದೆ. ಈಗ ನೆಟ್ ಹಾಕ್ಸ್ಕೊಳಕ್ಕೂ ನಮ್ಮ ಹತ್ರ ಅಷ್ಟೊಂದು ಇದು ಇಲ್ಲ. ನೆಟ್ಟೂ ಎಷ್ಟು ಫೋರ್ ನೈಂಟಿ ನೈನ್ ರುಪೀಸೋ ಎಷ್ಟೋ ಐತೆ. ಈಗ ಅದಕ್ಕೆ ಇರೋಷ್ಟು ದಿನ ನೋಡೋದು ಅಂತ ಸುಮ್ಮನೆ, ಕರೆನ್ಸಿ ಇರೋ ಅಷ್ಟು ದಿನ. ಆಮೇಲೆ ಮತ್ತೆ ಯಾವಾಗಾರ ಹಾಕಿಸ್ಕೊಂಡಾಗ. ಇಲ್ಲಮ್ಮ, ನಿಮ್ಮದು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಅಷ್ಟೆ. ಹೌದಾ? ನನಗೆ ಅವೆಲ್ಲ ಗೊತ್ತಿಲ್ಲಲ್ಲ ಅಣ್ಣ, ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತಂದು. ಆಧಾರ್ ಕಾರ್ಡ್ ಇದೆ, ಪಾಸ್ಬುಕ್ ಇದೆ, ರೇಷನ್ ಕಾರ್ಡ್ ಒಂದಿಲ್ಲ ನೋಡಿರಿ, ಅದೊಂದು ಮಾಡಿಸ್ಕೋಬೇಕು ಅಂತೀನಿ ಓಡಾಡೋಕ್ಕೆ. ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಬೇಕಾಗಿಲ್ಲ ತಂಗಿ ಅದಕ್ಕೆ. ಹೌದಾ? ಕೇಳಬೇಕಣ್ಣ, ಯಾರಿಗಾರ ಕೇಳಿ ಅದೊಂದು ಮಾಡಿಸ್ಕೊಳ್ಬೇಕು.
ಯಾಕಂದರೆ ನಾನು ಅಥಣಿ ತಾಲೂಕಿನ ಕಾರ್ಮಿಕ ಅಧ್ಯಕ್ಷ ಇದ್ದೀನಿ ತಂಗಿ. ಹೌದು, ಅಲ್ಲಿದ್ದೀರಾ, ಇಲ್ಲೇ ಎಲ್ಲಾರ ಇದ್ದಿದ್ರೆ. ಹ್ಞೂ. ಹಲ್ಲೊಂದು ಸಖತ್ ನೋವು ಅಂದ್ರೆ ನೋವು ಆಗ್ಬಿಟ್ಟಿದೆ ನನಗೆ, ಮಾತಾಡೋಕ್ಕೂ ಆಗ್ತಿಲ್ಲ. ಅದಕ್ಕೆ ಏನು ಮಾಡೋದು, ಹಾಸ್ಪಿಟ್ಲಿಗೆ ಹೋಗ್ಬೇಕು ಫಸ್ಟು ಈಗ ನಾಳೆ. ಇಲ್ಲಮ್ಮ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಮಾಡಿಸ್ಕೊಳ್ಳಿ. ಜಸ್ಟ್ ಆನ್ಲೈನಲ್ಲಿ ಅರ್ಜಿ ಹಾಕಿ. ಹೌದಾ? ಅದೇ ನಾಳೆ ನಾಳೆ ಹೋಗಿ ಕೇಳ್ಕೊಂಬರ್ತೇನಣ್ಣ. ಅದು ರೇಷನ್ ಕಾರ್ಡನ್ನು ಆನ್ಲೈನಲ್ಲೇ ಅರ್ಜಿ ಹಾಕಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದೊಂದು ಇದೊಂದು ಕೇಳ್ತೇನೆ, ಕಾರ್ಮಿಕರ ಕಾರ್ಡು ಅಂತಂದ್ಬಿಟ್ಟು ಕೇಳಿ ಬರ್ತೇನೆ ನಾಳೆ. ಹಾಸ್ಟ್ಲಿಗೆ ಹೋಗಬೇಕು, ಹೋಗಿ ಕೇಳಿಕೊಂಡು ಬರ್ತೇನೆ. ನಾನು ನಾನು ಅಪ್ರೂವಲ್ ಮಾಡ್ತೀನಿ. ಆಯ್ತಣ್ಣ.
ಕೇಳಿಬಂದು ನಿಮಗೆ. ಆದರೆ ಟೈಲರಿಂಗ್ ತರಬೇತಿ ಬೇಕಾಗಿಲ್ಲ ತಂಗಿ ಅದಕ್ಕೆ. ಹೌದಾ? ನಾನು ಅದಕ್ಕೆ ಅದರ ಕಲಿತ್ರೆ ಅಂತ ಅಂದ್ಕೊಂಡೆ, ಅದಕ್ಕೂ ಜಾಸ್ತಿ ಚೆನ್ನಾಗಿ ಕಲಿಸ್ತೀವಿ ಅಂತಂದು ಅದಕ್ಕೊಂದು. ಮತ್ತು ration card, Aadhaar card, I D card ಮತ್ತು ರೇ ಬ್ಯಾಂಕ್ ಪಾಸ್ಬುಕ್ಕು, ಇವು ಮೂರು ಬಿಟ್ಟು ಮತ್ತೇನೂ ಇಲ್ಲ ನನ್ನ ಹತ್ರ. ಯಾಕಂದರೆ ಬೇರೆ ಬಾಡಿಗೆ ಮನೆಗಿರೋದು ನಾನು, ಮನೆಯೂ ಚೇಂಜ್ ಚೇಂಜ್ ಮಾಡಿ ಮಾಡೋದು. ಹಾಗಾಗಿ ರೇಷನ್ ಕಾರ್ಡೇ ಆಗಲಿಲ್ಲ ನನಗೆ. ಅದೇ ಈಗ ಏನೋ ಅರ್ಜಿ ಬಿಟ್ಟಿದ್ದಾರೆ, ಹೋಗ್ಬೇಕು ಅಂತ ಹೇಳ್ತಾಯಿದ್ರು. ಹೋಗಿ ಕೇಳ್ಕೊಂಡು ಬರ್ತೀನಿ ಒಂದು ಸಲ. ಕೇಳ್ಕೊಂಬಂದು ನಿಮಗೆ ಹೇಳ್ತೀನಿ. ಅದೊಂದು ಮಾಡಿಸ್ ಮಾಡಿ ಆ ಅರ್ಜಿ ಹಾಕ್ತೀನಿ, ನಿಮ್ಮ ಹತ್ರ ಬರುತ್ತೋ ಇಲ್ಲೋ ಯಾರಿಗೆ ಗೊತ್ತು. ಬಂದರೆ ಚೆನ್ನಾಗಿರುತ್ತೆ, ಏನೋ ಒಂದು ಎಲ್ಪ್ ಆಗುತ್ತೆ. ಜಸ್ಟ್ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಅಷ್ಟೇ. ಆವೇ ಆಧಾರ್ ಕಾರ್ಡು ಇದೆ, ಬ್ಯಾಂಕ್ ಪಾಸ್ಬುಕ್ಕು ಇದೆ, ಕರ್ನಾಟಕ ಬ್ಯಾಂಕ್ ಪಾಸ್ಬುಕ್ ಇದೆ ನನ್ನ ಹತ್ರ. ಹೋಗಿ ಕೇಳಿ ಬರ್ತೀನಿ ಅಣ್ಣ, ಕೇಳಿ ಅರ್ಜಿ ಏನು ಕಾರ್ಮಿಕರದ್ದು ಅರ್ಜಿ ಹಾಕಬೇಕು ಅಂತ ಹೇಳಿ ಬರ್ತೀನಿ. ಏನಂತ ಹೇಳಬೇಕು? ಟೈಲರಿಂಗ್ ಅಂತ ಹೇಳಲಾ? ಆಯ್ತಣ್ಣ, ಆ ಟೈಲರಿಂಗ್ ಕ್ಲಾ ಟೈಲರಿಂಗ್ ಮಾಡ್ಕೊತಿದ್ದೀವಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕಬೇಕಾ? ಯಾವುದ್ರ ಮೇಲೆ ಅರ್ಜಿ ಹಾಕೋದು ಅಂತ? ಟೈಲರಿಂಗಿಂದೇ ಹಾಕ್ಲಾ? ಹೌದು, ಹಾಂ ಸರಿ ಅಣ್ಣ, ಟೈಲರಿಂಗ್ ಮಾಡ್ಕೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕ್ತೀನಿ. ಯಾಕಂದರೆ ನನ್ನ ಹತ್ರ ಮಿಷಿನು ಇದೆ, ಹೊಲಿಗೆ ಮಿಷಿನ್ನು, ನಮ್ಮಮ್ಮ ಕೊಡಿಸಿದ್ದು ಹೊಲಿಗೆ ಮಿಷಿನ್ ಇದೆ. ಅದೇ ಈಗ ಅರ್ದಿದ್ದು ಅದು ಇದು ಹೊಲ್ಕೊತಾ ಇರ್ತೀನಿ. ಪರವಾಗಿಲ್ಲ ಅಣ್ಣ, ಇದೊಂದು ಎಲ್ಪ್ ಆದರೆ ಚೆನ್ನಾಗಿರುತ್ತೆ. ಹೋಗಿ ಕೇಳಿ ಬರ್ತೀನಿ.
ಏನೋ ಒಂದು ಉಪಕಾರ ಆದರೆ ಚೆನ್ನಾಗಿರುತ್ತೆ. ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಹಾಂ ಸರಿ ಅಣ್ಣ, ಕೇಳಿ ಮಾಡಿಸೋಣ ಅಂತಂದ್ರೆ ಮಾಡಿಸ್ಕೊಂಡು ಇದೆ ಅಂತಂದರೆ ಹೇಳ್ಬಿಟ್ಟೆ ಬುಕ್ಕೆ ಮಾಡಿಸಿ ಬಂದ್ಬಿಡ್ತೀನಿ. ನಾನು ಇಷ್ಟು ದಿನ ಏನೂ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಈಗ ಇತ್ತೀಚೆಗೆ ಯಾಕೋ ಭಾರಿ ಕಷ್ಟ ಆಗ್ಬಿಟ್ಟೈತೆ. ಅದಕ್ಕೆ ಫಸ್ಟು ಏನಾದರೂ ಮಾಡಬೇಕು ಕೆಲಸ ಅಂತ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ. ಒಂದೆರಡು ಬಾಂಡೆದ ಮನೆ ಕೆಲ್ಸಕ್ಕಾರ ಹೋಗ್ಬಿಡೋಣ ಅಂತ. ಬಾಂಡೆ ಮನೆ ಕೆಲಸ ಮಾಡ್ಕೊಂಡು ದುಡ್ಕೊಂಡ್ರೆ ಆಯಿತು ಅಂತ ಅಷ್ಟು. ನೆಟ್ವರ್ಕೇ ಇಲ್ಲ ಇಲ್ಲಿ, ನೆಟ್ವರ್ಕ್ ಬೇರೆ ತಿರುಗ್ತಾನೇ ಇರುತ್ತೆ. ತಂಗಿ, ನನ್ನ ನಂಬರ್ ತಗೊಳ್ಳಿ ತಂಗಿ, ಆನ್ಲೈನಿಗೆ ಹೋಗಿ ನನಗೆ ಫೋನ್ ಮಾಡಿ, ಗೆ ಹೋಗಿ ನನಗೆ ಫೋನ್ ಮಾಡಿ, ನಾನು ಅವರಿಗೆ ಹೇಳ್ತೇನೆ. ಹಾಂ ಸರಿ ಅಣ್ಣ. ಇದರಲ್ಲಿ ಬೇಡ, ನೀವು ಬೇರೆ ಒಂದು ನೀವು ಬೇರೆ ಒಂದು ವಿಡಿಯೋದಲ್ಲಿ ಕ ನೋಡಿಬಿಟ್ಟು ಅಲ್ಲಿ ಕಳಿಸಿ. ಇದರಲ್ಲಿ.
ಹಾಂ ಸರಿ ಅಣ್ಣ. ಹಾಂ ಸರಿ ಅಣ್ಣ. ಹಲ್ಲೊಂದು ಭಯಂಕರ ನೋವು ಅಂದರೆ ನೋವು ನನಗೆ, ಮಾತಾಡೋಕ್ಕೆ ಆಗ್ತಿಲ್ಲ. ಯಾಕೋ ಲೈವಿಗೆ ಯಾರೂ ಬರ್ತಿಲ್ಲ ನೋಡ್ರಿ. ಅದೊಂದು ನನ್ನ ಟೈಮ್ ಸರಿಯೇ ಮಾಡ್ತಾಯಿಲ್ಲ, ಬೇಜಾರಾಗಿ ಜೀವನನೇ ಬೇಡ ಅನ್ನೋ ಮಟ್ಟಿಗೆ ಆಗ್ಬಿಟ್ಟೈತೆ. ಅದಕ್ಕೆ ಬೇಜಾರಾಗ್ಬಿಟ್ಟೈತಣ್ಣ. ಏನು ಮಾಡೋದು, ಇಂಥ ಜೀವನ ಬೇಕಾ ಅನ್ನೋಷ್ಟು ಬೇಜಾರು. ಯಾಕಮ್ಮ ಹಾಸ್ಪಿಟ್ಲಿಗೆ ತೋರಿಸ್ಬೇಕು? ನಾಳೆ ಹೋಗ್ಬೇಕಣ್ಣ. ಯಾಕೋ ಫುಲ್ ಹಲ್ಲು ಅನ್ನೋ ದವಡಿ ಹಲ್ಲು ಉಳುಕಾಗ್ಬಿಟ್ಟೈತೆ. ಅದು ನೀರು ಸತ್ಗೂ ಕುಡಿಯೋಕ್ಕೆ ಆಗ್ತಿಲ್ಲ ನನಗೆ, ಗೊತ್ತೇ ಇಲ್ಲ ನೀರು ಹಾಂ ಅಷ್ಟೊಂದು ಇದಾಗೈತೆ ಅಂತ. ನೀರು ಕುಡಿಯೋಕ್ಕಾಗ್ತಿಲ್ಲ, ಏನು ಜಗಿಯೋಕ್ಕೆ ಆಗ್ತಿಲ್ಲ. ನಾಳೆ ಹೋಗಿ ತೋರಿಸ್ಕೊಂಬರ್ತೀನಿ. ಗೋರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಣ್ಣ, ಏನು ಮಾಡೋದು? ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗುತ್ತಾ? ಎಷ್ಟು ಸಾವಿರಾರು ರೂಪಾಯಿ ಬಿಲ್ ಹಾಕ್ಬಿಡ್ತಾರೆ ಒಂದೇ ಸಲಿಗೆ. ಒಂದು ಸಲ ಗೌರ್ಮೆಂಟ್ ಹಾಸ್ಪಿಟ್ಲಾಗ ತೋರಿಸ್ಕೊಂಬರ್ಬೇಕು. ಅದಕ್ಕೆ ನಾಳೆ ಹೋಗಿ ತೋರಿಸ್ಕೊಂಡು ಹಂಗೆ ಇದು ಅರ್ಜಿ ಹಾಕಿ ಏನು ಮಾಡೋದು ಬಿಡಣ್ಣ. ಯಾ ಹೇಳ್ಕೊತ ಹೋದರೆ ಭಾಳ ಇದೆ. ಅದೇನೋ ಅಂತಾರಲ್ಲ, ಮುಗಿತಾ ಮುಗಿಲಾರದ ಗೋಳು ಅನ್ನೋರ ಥರ ಹಂಗಾಗ್ಬಿಟ್ಟಿದೆ.
ಸರಿ ಅಣ್ಣ, ಹತ್ತು ಗಂಟೆ ಆಯಿತು, ಹತ್ತು ನಲವತ್ತಾಯಿತು. ಈಗ ಮಲ್ಕೊಳ್ಳಿ, ನನಗೂ ಹಲ್ಲು ಬೇರೆ ಭಾಳ ನೋವ್ತಾ ಇದೆ. ಮಲ್ಕೊತೇನೆ, ಗುಡ್ ನೈಟು. ನಾಳೆ ಬರ್ತೇನೆ, ನಾಳೆ ಹೋಗಿ ಕೇಳಿ. ಇಲ್ಲ ಅಣ್ಣ, ಪರವಾಗಿಲ್ಲ. ಚಿಗಟೇರಿ ಹಾಸ್ಪಿಟ್ಲ್, ಅದೇ ಏನಂತಾರೆ, ಚಿಗಟೇರಿ ಹಾಸ್ಪಿಟ್ಲು ದಾವಣಗೆರೆ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದ್ದಾರೆ. ಹೋಗಿ ಒಂದ್ಸಲ ತೋರಿಸ್ಕೊಂಬಂದ್ಬಿಟ್ರೆ ನೋಡೋಣ ಅಂತ. ಆಮೇಲೆ ಇಲ್ಲಿ ಎಲ್ಲಾದರೂ ಅಲ್ಲಿ ಹೆಂಗೆ ನೋಡ್ತಾರೆ ಅಂತಂದು ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಹೋಗಿ ಬರೋಣ ಅಂತಂದು. ಸಖತ್ ಹಲ್ಲು ಮುಖ ಎಲ್ಲ ಇಷ್ಟು ದಪ್ಪ ಆಗ್ಬಿಟ್ಟೈತೆ, ಅದಕ್ಕೆ ಒಂದು ಸ್ವಲ್ಪ ಹೋಗಿ ಬರ್ತೀನಿ. ಈಗ ಮಾತಾಡೋಕ್ಕೆ ಆಗ್ತಿಲ್ಲ, ಏನೋ ಒಂಥರ ಹಲ್ಲು ನೋವು. ಅದಕ್ಕೆ ಈಗ ಲೈವ್ ಎಂಡ್ ಮಾಡಿಬಿಡ್ತೀನಿ ಬೇಗನೆ. ಅದು ಬೇರೆ ನೆಟ್ಟೇ ಕಾ ಸಿಗ್ತಾಯಿಲ್ಲ ಇಲ್ಲಿ, ನೆಟ್ವರ್ಕು ಸಿಗ್ತಾಯಿಲ್ಲ. ನಾಳೆ ಹೋಗಿ ಬಂದು ಆಮೇಲೆ ನಿಮಗೆ ಹೇಳ್ತೇನೆ.